ನಮಸ್ಕಾರ ಸರ್ ಸರ್ ನಮಸ್ತೆ ಸರ್ ನಮ್ಮ ನಾನೊಬ್ಬ ಪ್ರಜಾಪ್ರಭು ಸೊ ಉತ್ತಮ ಪ್ರಜಾಕೀಯ ಪಕ್ಷದಿಂದ ಇವತ್ತು ನಿಮಗೆ ಬಿ ಫಾರ್ಮ್ ಸಿಕ್ಕಿದೆ ಅಂತ ಗೊತ್ತಾಯಿತು ಸೊ ಆ ಕಣದಿಂದ ನಿಮ್ಮ ಮಾತಾಡಬೇಕು ನಿಮ್ಮನ್ನು ಬೈಟ್ ತಗೊಬೇಕು ಅಂತ ಬಂದಿದ್ದೀವಿ ನಿಮ್ಮ ಅಭಿಪ್ರಾಯಗಳೇನು ತಿಳ್ಕೊಬೇಕು ಅಂತ ಬಂದಿದ್ದೀವಿ ಸೊ ಆ ಕಣದಿಂದ ನಿಮ್ಮ ಹೆಸರು ಮತ್ತು ನಿಮ್ಮ ಕ್ಷೇತ್ರ ಯಾವುದು ಅದಾದಮೇಲೆ ನಿಮ್ಮ ಕ ಏನು ಕೆಲಸ ಮಾಡಿ ನಿಮ್ಮ ವೃತ್ತಿ ಏನು ಅಂತ ಸ್ವಲ್ಪ ಒಂದು ಕೀರ್ಪರಿಚೆ ಮಾಡಿಕೊಡಿ ಮುಂದಿನ ಪ್ರಶ್ನೆ ಕೇಳ್ತೀನಿ ಸರ್ ನಾನು ಪ್ರೇಮ್ ಮಲ್ಲಪ್ಪ ಚೌಗಲ ಅಂತ ಎಮ್ ಎಲ್ ಎ ನಾರ್ತ್ ಬೆಳಗಾವಿಗೆ ಪಾರ್ಟಿಸಿಪೇಟ್ ಮಾಡಿದ್ದೆ ಇವಾಗ ನಾನು ಮತ್ತೆ ಎಂ ಪಿಗೆ ಬೆಳಗಾವಿ ಕ್ಷೇತ್ರಕ್ಕೆ ಕ್ಷೇತ್ರ ಟು ಬೆಳಗಾವಿ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ ಪ್ರಜಾಕಿಯಾದಿಂದ ನಾನು ಒಂದು ಬಿಸ್ನೆಸ್ ಮ್ಯಾನ್ ಆಮೇಲೆ ಪ್ರಜಾಕಿಯಲ್ಲಿ ಬಂದದ್ದು ಎಸ್ ಒ ಪಿ ಒಂದು ಮಾಡ್ಯೂಲ್ ಇರೋದಕ್ಕೋಸ್ಕರ ಈ ಪ್ರಜಾಕಿಯನ್ನು ಸೇರಿಕೊಂಡು ಕೆಲಸ ಮಾಡೋಕೆ ಇಷ್ಟಪಟ್ಟಿದ್ದೇನೆ ಸರಿ ಸರ್ ಈಗ ನಿಮ್ಮ ಕ್ಷೇತ್ರದಲ್ಲಿ ಹೇಳಿದ್ರಿ ನಿಮ್ಮ ಕ್ಷೇತ್ರವಾರು ತುಂಬ ದೊಡ್ಡದಾಗಿದೆ ಸೊ ಎಷ್ಟು ಎಷ್ಟು ನಿಮ್ಮ ಈಗ ನೀತಿ ಸಂಹಿತೆಯಲ್ಲಿ ಎಲೆಕ್ಷನ್ ಕಮಿಷನ್ ಇಷ್ಟೊಂದು ಬಜೆಟ್ ಕೊಟ್ಟಿದ್ದಾರೆ ಇಷ್ಟು ಲಕ್ಷ ಖರ್ಚು ಮಾಡಬಹುದು ಅಂತಿದೆ ನೀವ್ ಎಷ್ಟು ಲಕ್ಷ ಖರ್ಚು ಮಾಡಬೇಕು ಅಂದ್ರೆ ಎಷ್ಟು ಸಾವಿರ ಮಾಡಬೇಕು ಅನ್ಕೊಂಡಿದ್ರೆ ಏನಿತ್ತ ಕಮಿಷನ್ ಎಪ್ಪತ್ ಲಕ್ಷ ಖರ್ಚು ಮಾಡಿ ಅಂತ ಕೊಟ್ಟಿದ್ದಾರೆ ಒಂದ್ ಎಂಪಿ ಸಂಬಳ ಎಷ್ಟು ಒಂದು ಕೋಟಿ ಎಂಬತ್ ಲಕ್ಷ ಒಂದು ಕೋಟಿ ಎಂಬತ್ ಲಕ್ಷ ಎಂಪಿ ಐದು ವರ್ಷಕ್ಕೆ ಅದು ಒಂದು ಕೋಟಿ ಎಂಬತ್ ಲಕ್ಷ ಖರ್ಚು ಮಾಡ್ತಾ ಇದ್ರೆ ಸಂಬಳ ಇದೆ ಐದು ವರ್ಷಕ್ಕೆ ಎಪ್ಪತ್ ಲಕ್ಷ ಖರ್ಚು ಮಾಡಿ ಅಂದ್ರೆ ಏನಾಯ್ತು ಅಲ್ಲಿ ಪ್ರಾಬ್ಲಮ್ ಇದೆ ಹೆಂಗೆ ಪ್ರಾಬ್ಲಮ್ ಇದೆ ಅಂದರೆ ಒಂದು ಕ್ಯಾಂಡಿಡೇಟ್ ಎ ಪಾರ್ಟಿಯಿಂದ ಐವತ್ತು ಕೋಟಿ ಬಿ ಪಾರ್ಟಿಯಿಂದ ಮೂವತ್ತು ಕೋಟಿ ಸಿ ಪಾರ್ಟಿಯಿಂದ ಹದಿನೈದು ಕೋಟಿ ಬೇರೆ ಬೇರೆ ಪಕ್ಷ ಏಳೆಂಟು ಹತ್ತು ಪಕ್ಷಗಳಿದ್ದಾವೆ ಎರಡು ಕೋಟಿ ಮೂರು ಕೋಟಿ ಖರ್ಚು ಮಾಡ್ತಾರೆ ಎಲ್ಲಿ ಒಂದು ಕೋಟಿ ಎಂಬತ್ತು ಲಕ್ಷ ಸಂಬಳನೇ ಇದೆ ಐವತ್ತು ಕೋಟಿ ಯಾಕೆ ಖರ್ಚು ಮಾಡ್ತಾಯಿದ್ದಾರೆ ಮಾಜನರೇ ಅರ್ಥ ಮಾಡ್ಕೋಬೇಕು ಯಾಕೆ ಅಂದರೆ ಒಂದು ಸಾವಿರದಿಂದ ಎರಡು ಸಾವಿರ ಕೋಟಿ ಲೋಟಿ ಹೊಡಿತಾರೆ ಅದಕ್ಕೆ ಐವತ್ತು ಕೋಟಿ ಎಪ್ಪತ್ತು ಕೋಟಿ ಮೂವತ್ತೈದು ಕೋಟಿ ಖರ್ಚು ಮಾಡೋದು ಒಂದು ಕೋಟಿ ಲಕ್ಷ ಸಂಬಳಕ್ಕೆ ಇಷ್ಟು ಖರ್ಚು ಮಾಡ್ತಾರೆ ನಾನು ಖರ್ಚು ಮಾಡಲ್ಲ ಸ್ವಾಮಿ ಎದಕ್ಕೆ ಖರ್ಚು ಮಾಡ್ಬೇಕು ನಾಮಿನೇಷನ್ ಕೊಡ್ತೇನೆ ಇಪ್ಪತ್ತೈದು ಸಾವಿರ ರೂಪಾಯಿ ಏನು ಜೋರಾಕ್ಸು ಟೀ ಕಾಫಿ ಜೊತೆಲಿ ಇದ್ರು ಮೂರು ಜನ ಒಂದು ಇಪ್ಪತ್ತು ಸಾವಿರ ಅಂದ್ರೆ ಅಮ್ಮಮ್ಮ ಐವತ್ತು ಸಾವಿರಲ್ಲಿ ಎಲೆಕ್ಷನ್ ಮುಗಿತೆ ನಾನು ಒಂದು ಕೋಟಿ ಎಂಬತ್ತು ಸಾವಿರ ಸಂಬಳ ಸಿಕ್ತೇನೆ ಖುಷಿಯಾಗಿ ಕೆಲಸ ಮಾಡ್ತೇನೆ ಮತ್ತೆ ಅದರಿಂದ ಅದ್ರಿಂದ ಐವತ್ತು ಲಕ್ಷ ನಾನು ಜನರಿಗೆ ಹಚ್ತೇನೆ ನನ್ನ ಸಂಬಳದಿಂದ ಒಂದು ಕೋಟಿ ಎಂಬತ್ತು ಲಕ್ಷ ಐದು ವರ್ಷ ಇಲ್ಲಿ ಬರುತ್ತೆ ಐವತ್ತು ಲಕ್ಷ ನಾನು ಜನರಿಗೆ ಹಾಸ್ತೇನೆ ಅದು ಮತ್ತೆ ಈ ತರ ಕಾನ್ಸೆಪ್ಟ್ ಇಟ್ಕೊಂಡಿದೀರಾ ಮಾಡಬಹುದಲ್ಲ ಯಾಕೆ ಮಾಡಬಹುದು ಒಂದು ಕೋಟಿ ಎಂಬ ಇವತ್ತು ನನಗೆ ಎಷ್ಟು ಸರಿ ಮತ್ತೆ ಸರ್ ಇವಾಗ ನೀವು ಹೇಳಿದ್ರಲ್ಲ ಸೊ ಇವಾಗ ನೀವು ಹೇಳಿದ್ರೆ ಇಷ್ಟು ಒಂದ್ ಐವತ್ತು ಸಾವಿರ ರೂಪಾಯಿ ತನಕ ಖರ್ಚು ಮಾಡ್ತೀನಿ ಅಂತ ನೀವು ಅಂತ ಇದೀರಾ ಕರೆಕ್ಟಾ ಅಪ್ಪ ಬಂದ್ರೆ ಒಂದ್ ಅಷ್ಟು ಆಗ್ಬಹುದು ಅಂತ ನೀವ್ ಹೇಳ್ತಾ ಇರೋದು ಮಿನಿಮಮ್ ಮ್ಯಾಕ್ಸಿಮಮ್ ಬಜೆಟ್ ಮಿನಿಮಮ್ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಲೇಬೇಕು ಅದು ಮಿಕ್ಕಿದ ಆಜು ಬಾಜು ಅಂತ ಕ್ಷೇತ್ರ ಕ್ಷೇತ್ರ ದೊಡ್ಡದಾಗಿರೋದ್ರಿಂದ ಒಂದು ಪಾಂಪ್ಲೆಟ್ಗೋ ಇದಕ್ಕೋ ಅಂತ ನೀವು ಎಷ್ಟು ಅಂತ ಹೇಳ್ತಾ ಇದ್ದೀರ ಕರೆಕ್ಟ್ ಅಲ್ವಾ ಸೊ ಇವಾಗ ನೀವಿನ್ನ ವಿಚಾರಗಳನ್ನ ಯಾವ ಯಾವ ರೀತಿ ಮುಟ್ಟಿಸ್ಬೇಕು ಇಪ್ಪತ್ತೈದು ಸಾವಿರ ರೂಪಾಯಿ ಅಂತ ಅನ್ಕೊಂಡಿದ್ದೀರಾ ನೋಡಿ ನಾನಿವಾಗ ನಿರಂತರ ಪ್ರಜಾಕೀಯದ ಹೇಳ್ತಾ ಬರ್ತಾ ಇದ್ದೇನೆ ಪ್ರಚಾರ ಮಾಡ್ತಾ ಬರ್ತಿದ್ವಿ ಕೂತ್ರೆ ಮಲಗಿದ್ರೆ ನಿಂತರೆ ಬಿಸ್ನೆಸ್ ಮಾಡ್ತಾ ಇದ್ರೆ ಹೋಗು ಬರೋ ಟ್ರಾವೆಲಿಂಗ್ ಅಲ್ಲಿ ನಿರಂತರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹೋಗ್ತಾ ಇದೆ ಒಂದು ನಾವು ಚಿಕ್ಕ ವಿಡಿಯೋ ಮಾಡಿದರೆ ಸೋಷಿಯಲ್ ಮೀಡಿಯಾದವರು ನಮ್ಮ ಮಿತ್ರರಾದಂಥ ಸುಮಾರು ಜನಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ತಾ ಇದ್ದಾರೆ ಅದು ತುಂಬ ಖುಷಿ ವಿಷಯ ಓಕೆ ಇದೇ ತರ ಆಗುತ್ತೆ ಈ ಎಲೆಕ್ಷನ್ ಟೈಮಲ್ಲಿ ಖರ್ಚು ಮಾಡಿ ಹೋಗ್ಬೇಕಂತಲ್ಲ ಇಬ್ಬರೇ ಜನ ಹೋಗ್ಬಿಟ್ಟು ಈಗ ಒಂದು ಹಳ್ಳಿಗೆ ಒಂದು ತಾಲೂಕಾಗೆ ನೂರ ಇಪ್ಪತ್ತರಿಂದ ನೂರ ಮೂವತ್ ಮೂರು ಹಳ್ಳಿಗಳು ಬರ್ತವೆ ಒಂದು ಎಂ ಪಿ ಅಂದ್ರೆ ಎಂಟು ಎಮ್ ಎಲ್ ಗಳ ಕ್ಷೇತ್ರ ಇದೆ ನಮ್ದು ಇವಾಗ ಇಲ್ಲ ಅಂದರೆ ಒಂದು ಎಂಟು ನೂರ ಪ್ಲಸ್ ಹಳ್ಳಿಗಳು ಬರ್ತವೆ ಎಂಟು ನೂರ ಹಳ್ಳಿಗೆ ನಾವು ಹೋಗೋಕ್ಕಾಗಲ್ಲ ಹೋಗ್ಬೇಕಂದ್ರೆ ಸುಮಾರು ದುಡ್ಡು ಖರ್ಚಾಗುತ್ತೆ ಮತ್ತು ನಾನು ಕರಪ್ಷನ್ ಮಾಡಬೇಕಾಗತ್ತೆ ಇಲ್ಲ ಅಧ್ಯಕ್ಷರಿಲ್ಲ ಕಾರ್ ತೊಗೊಂಡು ಓಡಾಡೋದಿಲ್ಲ ನಾನು ಆಗಿ ಸೋಷಿಯಲ್ ಮೀಡಿಯಾ ಮುಖಾಂತರ ಸಂತಿಗಳಲ್ಲಿ ಹೋಗಿ ಒಂದು ಒಂದು ತಾಲೂಕಾ ಇದೆ ಅಲ್ಲಿ ನಾನು ಓದಿ ಅಂದರೆ ಒಂದು ಅರವತ್ತು ಹಳ್ಳಿ ಜನ ಬಂದಿರ್ತಾರೆ ಒಂದು ಆಗಿ ಬೋರ್ಡ್ ಹಿಡ್ಕೊಂಡು ತಿರುಗಿದ್ರೆ ನನ್ನ ಪ್ರಜಾಕೀಯ ಬಗ್ಗೆ ಗೊತ್ತಾಗುತ್ತೆ ಎಷ್ಟು ಬೋರ್ಡ್ ಖರ್ಚಾಗುತ್ತೆ ಐವತ್ತು ರೂಪಾಯಿ ಇದು ಐವತ್ತು ರೂಪಾಯಿ ಇದು ನಾಲ್ಕು ಜನ ಊಟ ಊಟ ಮಾಡಿಸಿ ನೀರು ಕುಡಿಸಿದ್ರೆ ಅವ್ರಿಗೆ ಜೊತೆಲಿ ಕರ್ಕೊಂಡು ಎಷ್ಟು ಖರ್ಚಾಗತ್ತೆ ನಾವು ಬೋಂಡ್ ಮಾಡ್ತೇವೆ ಸರ್ ಸೈಲೆಂಟ್ ಆಗಿ ಹೋಗ್ತೇವೆ ಜನರಿಗೆ ತೊಂದರೆ ಮಾಡಲ್ಲ ಮ್ಯೂಸಿಕ್ ಹಾಕಲ್ಲ ದೊಡ್ಡ ಬ್ಯಾನರ್ ಹಾಕಲ್ಲ ಆಡ್ ಕೊಡೋಲ್ಲ ಸೊ ಇದು ಕೂಡ ಒಂದು ಪ್ರಚಾರ ಅಲ್ವಾ ಖರ್ಚು ಮಾಡದೆ ಪ್ರಚಾರ ಮಾಡಬಹುದು ಒಂದು ಹಳ್ಳಿಯಲ್ಲಿ ಒಂದು ತಾಲೂಕಾದಲ್ಲಿ ಒಂದು ನೂರ ಇಪ್ಪತ್ತೊಂದು ನೂರ ಮೂವತ್ತು ಹಳ್ಳಿಗಳಿರ್ತವೆ ಅರವತ್ತರಿಂದ ಎಪ್ಪತ್ತು ಹಳ್ಳಿಯಿಂದ ಅಲ್ಲಿ ಬಂದಿರ್ತಾರೆ ಸೊ ಅವ್ರಿಗೆ ಮುಟ್ಟಿಸ್ಬೋದಲ್ಲ ಅದೇ ಥರ ಏಳು ತಾಲೂಕ ಬರುತ್ತೆ ಏಳು ತಾಲೂಕಾಗ ನಾನು ಏಳು ದಿವಸ ಪ್ರಚಾರ ಮಾಡಿದರೆ ಎಷ್ಟು ಜನರಿಗೆ ಹೋಯ್ತು ಸೆವೆಂಟಿ ಪರ್ಸೆಂಟ್ ಜನರಿಗೆ ನಾವು ಯು ಪಿ ಪಿ ಮುಟ್ಟಬೋದು ಖರ್ಚು ಮಾಡದೆ ಮುಟ್ಟಬೋದು ಅದು ಮಾಡ್ತೀವಿ ಅದಾಗುತ್ತೆ ಓಟರ್ಸ್ ಕೂಡ ಹಾಗೆ ಇದ್ದಾರೆ ಪ್ರಜಾಕಿಯ ಮನದಲ್ಲಿದೆ ವೋಟ್ ಹಾಕಲ್ಲ ಅಂತ ಪ್ರಜಾಕಿ ಅಂತ ಯಾರು ತಿಳ್ಕೊಬಾರ್ದು ಪ್ರಜಾಕಿಯ ಕಾನ್ಸೆಪ್ಟ್ ಇಲ್ಲಿ ಕರ್ನಾಟಕ ಏಳು ಕೋಟಿ ಜನರಲ್ಲಿ ಇಲ್ಲ ಅಂದರೆ ಐದು ಕೋಟಿ ಜನರಿಗೆ ಗೊತ್ತಿದೆ ಓಟ್ ಹಾಕಲ್ಲ ಅಂದರೆ ಅವ್ರು ಪ್ರಜಾಕೆ ಅಲ್ಲ ಅಂತಲ್ಲ ಇವತ್ತಿಲ್ಲ ನಾಳೆ ಪ್ರಜಾಕೆಗೆ ಓಟ್ ಹಾಕ್ತಾರೆ ಅವ್ರಿಗೆ ಗೊತ್ತಾಗಿದೆ ಏನು ಮಾಡಬೇಕು ಅಂತ ಓಕೆ ತುಂಬ ಥ್ಯಾಂಕ್ ಯು ಸರ್ ನಿಮ್ಮ ಮೂಲವಾದ ಸಮಯ ಕೊಟ್ಟಿದ್ದಕ್ಕೆ ಸೊ ಡೆಮೊಕ್ರೆಟಿಕ್ಕು ಮತ್ತು ನ್ಯೂಸ್ ಮಿತ್ರ ಕಡೆಯಿಂದ ನಿಮಗೆ ಧನ್ಯವಾದಗಳು ಸರ್ ಧನ್ಯವಾದ